Hi friends, welcome back to my channel. Friends, ಇವತ್ತು ನಾನು ನನ್ನ ಒಂದು ಸೀರೆ ಅಂದರೆ ತುಂಬ ಸಲ ವೇರ್ ಮಾಡಿದ್ದೀನಿ, ಮತ್ತು ಆ ಸೀರೆನ ಈಗ ಡ್ರೆಸ್ ಹೊಲ್ಕೊಳ್ಳೋಣ ಅಂತೇಳ್ಬಿಟ್ಟು ಅಂಬ್ರೆಲಾ ಡ್ರೆಸ್ಸು ಕಟ್ಟಿಂಗು ಸ್ಟಿಚಿಂಗು ತೋರಿಸಿ ಅಂತ ಕೇಳಿದರು. ಹಾಗಾಗಿ ಈಗ ನನ್ನೊಂದು ಸೀರೆಯಲ್ಲಿ ನನ್ನ ಅಳತೆಗೆ ಒಂದು ಅಂಬ್ರೆಲಾ ಟಾಪನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಸೀರೆಯಲ್ಲಿ ನಾನೀಗ ಅಂಬ್ರೆಲಾ ಕಟಿಂಗ್ ಹೇಗೆ ಮಾಡೋದು ಅಂತೇಳ್ಬಿಟ್ಟು ನಿಮಗೆಲ್ಲ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಮೈ ಉದ್ದ ಬಂದುಬಿಟ್ಟು ಹದಿನಾಲ್ಕು ಇಂಚು, ಎದೆ ಸುತ್ತಳತೆ ನೀವು ಟಾಪನ್ನು ಕರೆಕ್ಟಾಗಿ ಇಟ್ಕೊಂಡು ಬೇಕಾದ್ರೂ ನೋಡ್ಕೊಬೋದು, ಮತ್ತು ಉಲ್ಟಾ ಮಾಡಿ ಆದರೂ ನೋಡ್ಕೊಬೋದು, ಹೇಗಾದರೂ ಮಾಡಿ ಫಿಟ್ಟಿಂಗ್ ಅಳತೆನೇ ಇಟ್ಕೊಳ್ಳಿ ಕರೆಕ್ಟಾಗಿ. ಅಂದರೆ ಹದಿನೇಳು ಇಂಚಿದೆ ಎದೆ ಸುತ್ತಳತೆ, ಹದಿನೇಳು ಇಂಚು ಪ್ಲಸ್ ಎರಡು ಇಂಚು ಆ್ಯಡ್ ಮಾಡಬೇಕು, ಹತ್ತೊಂಬತ್ತು ಇಂಚು. ಮತ್ತು ಸೊಂಟ ಸೊಂಟ ಬಂದುಬಿಟ್ಟು ಹದಿನಾರು ಇಂಚು, ಸೊಂಟ ಹದಿನಾರು ಇಂಚು ಪ್ಲಸ್ ಎರಡು ಇಂಚು ಆ್ಯಡ್ ಮಾಡಬೇಕು, ಹದಿನೆಂಟು ಇಂಚಾಗುತ್ತೆ. ಮತ್ತು ಮುಂಭಾಗದ ಡೀಪು, ಫ್ರಂಟ್ ಡೀಪು ಸಹ ಅಂತಾರೆ, ನಾಲ್ಕೂವರೆ ಇದೆ, ಐದು ಇಂಚು. ಎಷ್ಟು ಬೇಕಾದರೂ ನಿಮ್ಮ ಡೀಪಿಗೆ ಅನುಸಾರವಾಗಿ ನೀವು ಇಟ್ಕೊಬೋದು. ನನ್ನ ಟಾಪಲ್ಲಿ ನಾಲ್ಕೂವರೆ ಇಂಚಿದೆ, ನಾನು ಐದೂವರೆ ಇಂಚ್ ಇಟ್ಕೊಳ್ತೀನಿ. ಇದು ರೆಡಿ ಟಾಪ್ ಆಗಿರೋದ್ರಿಂದ, ನಾನೀಗ ಸ್ಟಿಚ್ ಮಾಡ್ತಿರೋ ಟಾಪ್ ಆಗಿರೋದ್ರಿಂದ ಐದೂವರೆ ಇಟ್ಕೊಳ್ತೀನಿ. ಮುಂಭಾಗದ ಡೀಪು ಐದೂವರೆ, ಹಿಂಭಾಗದ ಡೀಪು ಎಷ್ಟು ಬೇಕಾದರೂ ಇಟ್ಕೊಬೋದು. ನಾನು ಸ್ವಲ್ಪ ಇದು ತುಂಬ ರೆಡಿಮೇಡ್ ಆಗಿರೋದ್ರಿಂದ ತುಂಬ ಮೇಲಿದೆ, ನಾನು ಸ್ವಲ್ಪ ಜಾಸ್ತಿ ಇಟ್ಕೊಳ್ತೀನಿ. ಹಿಂಭಾಗದ ಡೀಪು ನೋಡ್ತೀನಿ ಫ್ರೆಂಡ್ಸ್, ಎಷ್ಟು ಇಟ್ಟು ಆರು ಇಂಚ್ ಅಂತ ಬರೆದಿರ್ತೀನಿ, ಕಟ್ ಮಾಡುವಾಗ ನಾನು ಎಷ್ಟು ಇಟ್ಕೊಳ್ತೀನಿ ಅಂತ ತೋರಿಸ್ತೀನಿ. ಈಗ ಸ್ಲೀವು ಸ್ಲೀವು ನಾನು ಒಂಬತ್ತು ಇಂಚ್ ಇಟ್ಕೊಳ್ತೀನಿ. ಇದು ಹಾಫ್ ಸ್ಲೀವ್ ಇದೆ, ಒಂಬತ್ತು ಇಂಚ್ ಇಟ್ಕೊಳ್ತೀನಿ. ತೋಳು ತೋಳು ಒಂಬತ್ತು ಇಂಚು. ತೋಳಿನ ಅಗಲ ನಾವು ಫಿಟ್ಟಿಂಗ್ ಮಾಡ್ಕೊಬೇಕಾದ್ರೆ ತೋರಿಸ್ತೀನಿ. ಈಗ ಇಲ್ಲಿಂದ ಈ ಹದಿನಾಲ್ಕು ಇಂಚು ನಾವು ತಗೊಂಡಿರ್ತೀವಲ್ಲ, ಹದಿನಾಲ್ಕು ಇಂಚಿಂದ ಕೆಳಗೆ ನಿಮಗೆ ಎಷ್ಟು ಉದ್ದ ಬೇಕು, ಎಷ್ಟು ಲೆಂತ್ ಬೇಕು ಅಂತ ಹೇಳ್ಬಿಟ್ಟು ಇಟ್ಕೊಬೋದು. ನಾನು ಇದರಲ್ಲಿ ಮೂವತ್ತೈದು ಇಂಚಿದೆ, ನಾವು ಎಷ್ಟು ಬೇಕಾದರೂ ಲೆಂತ್ ಇಟ್ಕೊಬಾರ್ದು. ಇದರಲ್ಲಿ ಮೂವತ್ತೈದು ಇಂಚಿದೆ, ನಾನು ಬರ್ಕೊಳ್ತೀನಿ. ಅಂದರೆ ಟಾಪಿನ ಉದ್ದ ಸೊಂಟದಿಂದ ಮೂವತ್ತಾರು ಇಂಚು ಅಂತ ಬರೆದಿರ್ತೀನಿ. ಕಟ್ ಮಾಡುವಾಗ ನಾನು ಎಕ್ಸಾಕ್ಟ್ ಎಷ್ಟು ಇಟ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಟಾಪಿನ ಸೊಂಟದಿಂದ ಉದ್ದ, ಇದು ಸೊಂಟದಿಂದ ಉದ್ದ ತಗೋಬೇಕು. ಸೊಂಟದಿಂದ ಮೇಲೆ ಹದಿನಾಲ್ಕು ಇಂಚು. ಫ್ರೆಂಡ್ಸ್, ಈಗ ನಾನು ಕಟ್ ಮಾಡೋದು ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಈಗ ನಾನು ಟಾಪಲ್ಲಿ ಅಳತೆ ತಗೊಳ್ಳೋದು ಹೇಗೆ ಅಂತ ಹೇಳ್ಕೊಟ್ಟೆ. ಈಗ ಬಾಡಿ ಮೆಜರ್ಮೆಂಟ್ ಹೇಗೆ ತಗೊಂಡು ಆಮೇಲೆ ಡ್ರೆಸ್ ಹೊಲಿಯೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ ಪೂರ್ತಿಯಾಗಿ. ಹಾಂ, ಫಸ್ಟು ಟಾಪಿನ ಅಂದರೆ ಇಲ್ಲಿಂದ ಇಲ್ಲಿಗೆ ಉದ್ದ ಬರುತ್ತೆ, ಲೆಂತ್ ಬರುತ್ತೆ, ಅದನ್ನ ಅಳತೆ ತಗೋಬೇಕು. ಎಷ್ಟು?
ಹದಿಮೂರು
ಹದಿಮೂರು ಇಂಚು ಪ್ಲಸ್ ಒಂದ್ ಇಂಚ್ ಆಡ್ ಮಾಡಬೇಕು, ಹದಿನಾಲ್ಕು ಇಂಚು ಉದ್ದ. ಮತ್ತೆ ಇಲ್ಲಿಂದ ಕೆಳಗೆ ಬೇರೆ ಬಟ್ಟೆ ಅಂದ್ರೆ ಸೀರೆದು ಬಟ್ಟೆ ಕೊಡ್ಬೇಕಾಗತ್ತೆ. ಈಗ ಎದೆ ಸುತ್ತಳತೆ, ಎದೆ ಸುತ್ತಳತೆ ಬಂದ್ಬಿಟ್ಟು ಮೂವತ್ತೆರಡು ಇಂಚು. ಅದನ್ನ ನಾಲ್ಕನೇ ಒಂದು ಭಾಗ ಮಾಡಬೇಕು.
ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ಮೂರು
ಮೂವತ್ತೆರಡು ಮೂವತ್ತೆರಡು ಇಂಚು ಎದೆ ಸುತ್ತಳತೆ ಬಂದ್ಬಿಟ್ಟು ಮೂವತ್ತೆರಡು ಇಂಚು. ಸೊಂಟ ಸೊಂಟ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು. ಮತ್ತೆ ಈಗ ಮುಂಭಾಗದ ಡೀಪು
ಐದೂವರೆ
ಐದೂವರೆ. ಜ ಎಷ್ಟಾದ್ರೂ ನಿಮಗೆ ಬೇಕಾದಷ್ಟು ಇಟ್ಕೊಬೋದು, ಜಾಸ್ತಿ ಮತ್ತೆ ಕಡಿಮೆ. ಹಿಂಭಾಗದ ಡೀಪ್ ಬಂದ್ಬಿಟ್ಟು ಆರು ಇಂಚು.
ಆರು
ಈಗ ಸ್ಲೀವ್ ಉದ್ದ, ಸ್ಲೀವ್ ಉದ್ದ ಒಂಬತ್ತು ಇಂಚು, ಸ್ಲೀವ್ ಅಗಲ ಒಂಬತ್ತೂವರೆ. ಈಗ ನಾವು ಇಲ್ಲಿ ಒಂದು ಕಟ್ ಬರುತ್ತೆ, ಇಲ್ಲಿಂದ ನಾವು ಬಟ್ಟೆನ ಕೊಡ್ಬೇಕಾಗತ್ತೆ. ಅಂಬ್ರೆಲಾ ಟಾಪ್ ಅನ್ನ ಇಲ್ಲಿಂದ ಕೊಡ್ಬೇಕಾಗತ್ತೆ. ಎಷ್ಟು ಉದ್ದ ಅಂತ ಹೇಳಿ ನೋಡ್ಕೊಳ್ಳೋಣ. ಎಷ್ಟು?
ಮೂವತ್ತಾರು ಮೂವತ್ತಾರು.
ಮೂವತ್ತಾರು ಇಂಚು ಉದ್ದ ನಾನು ತಗೊಂಡಿದ್ದೀನಿ. ಮೂವತ್ತಾರು ಇಂಚು ಸರಿಯಾಗುತ್ತೆ. ನೀವು ಇನ್ನೂ ಉದ್ದ ಬೇಕಾದ್ರೂ ಇಟ್ಕೊಬೋದು, ಗಿಡ್ಡ ಬೇಕಾದ್ರೂ ಮಾಡ್ಕೋಬೋದು. ಟಾಪಿನ ಉದ್ದ ಬಂದ್ಬಿಟ್ಟು ಮೂವತ್ತಾರು ಇಂಚು. ಇಷ್ಟು ಬಾಡಿ ಮೆಜರ್ಮೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಈಗ ಕಟ್ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್. ಈಗ ನಾವು ಬಾಡಿ ಮೆಜರ್ಮೆಂಟ್ ತಗೋಬೇಕು. ಅಂದ್ರೆ ಟಾಪು ಇದರಿಂದ ಕೆಳಗೆ ಅಂಬ್ರೆಲಾ ಟಾಪ್ ಬರುತ್ತೆ. ಈಗ ಟಾಪಿನ ಉದ್ದ ಹದಿನಾಲ್ಕು ಇಂಚು. ಈಗ ಎದೆ ಸುತ್ತಳತೆ, ಎದೆ ಸುತ್ತಳತೆ ಮೂವತ್ತೆರಡು ಇಂಚು. ನನ್ನ ಎದೆ ಸುತ್ತಳತೆ ಮೂವತ್ತೆರಡನ್ನ ನಾಲ್ಕನೇ ಒಂದು ಭಾಗ ಮಾಡಬೇಕು. ಅಂದ್ರೆ ಹದಿನಾರು ಇಂಚು. ಹದಿನಾರು ಇಂಚನ್ನ ಅಂದ್ರೆ ಎಂಟು ಇಂಚು. ಎಂಟು ಇಂಚಿಗೆ ಎರಡು ಇಂಚು ಸೇರಿಸ್ಬೇಕು. ಒಂಬತ್ತು ಹತ್ತು ಇಂಚು. ನಾನು ಎರಡೂವರೆ ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಹತ್ತು ಇಂಚಿಗೆ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಕರೆಕ್ಟಾಗಿ. ಈಗ ಕುತ್ತಿಗೆ ಆಗಲ ಎರಡೂವರೆ, ಮತ್ತೆ ಉದ್ದ ಬಂದ್ಬಿಟ್ಟು ಐದೂವರೆ. ರೌಂಡ್ ಶೇಪಲ್ಲೇ ಇಟ್ಕೊಳ್ತೀನಿ. ಕುತ್ತಿಗೆ ಅಗಲ ಎರಡೂವರೆ ಇಂಚು, ಕುತ್ತಿಗೆ ಉದ್ದ ಐದೂವರೆ ಇಂಚು, ಶೋಲ್ಡರು ಮೂರು ಇಂಚು, ಹಾರ್ಮೋಲು ಆರು ಇಂಚು, ಆರ್ಮೋಲ್ ಶೇಪನ್ನು ಕೊಟ್ಕೊಳ್ಳೋಣ. ಈಗ ಕಟಿಂಗನ್ನು ಮಾಡೋಣ. ಈಗ ಕುತ್ತಿಗೆ ಒಂದು ಶೇಪ್ ರೌಂಡ್ ಶೇಪನ್ನು ಕೊಡಬೇಕು.
ಫ್ರೆಂಡ್ಸ್, ಮಾರ್ಕ್ ಮಾಡಿದ್ದೆಲ್ಲ ಆಯಿತು. ಈಗ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಫಸ್ಟ್ ಈಗ ಆರ್ಮೋಲ್ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನೆಕ್ ಶೇಪನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟಲ್ಲಿ ಕಟಿಂಗ್ ಈಸಿ ಇರುತ್ತೆ ಫ್ರೆಂಡ್ಸ್, ಅಂಬ್ರೆಲಾ ಕಟಿಂಗು ಸ್ಟಿಚಿಂಗ್ ಎರಡೂ ಈಸಿ ಇರುತ್ತೆ. ನೋಡಿ, ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದಂಗೆ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಈಗ ಬ್ಯಾಕ್ ನೆಕ್ಕು ನಾನು ರೌಂಡ್ ಶೇಪಲ್ಲೇ ಆರು ಇಂಚ್ ಡೀಪ್ ಉದ್ದ ಮತ್ತು ಎರಡೂವರೆ ಇಂಚು ಕುತ್ತಿಗೆ ಅಗಲ ಇಟ್ಕೊಂಡು ರೌಂಡ್ ಶೇಪಲ್ಲೇ ಕಟ್ ಮಾಡ್ಕೊಳ್ತೀನಿ. ಬೋಟ್ ನೆಕ್ ಬೇಕಾದರೂ ಇಟ್ಕೊಬೋದು, ಯಾವ ಶೇಪ್ ಬೇಕಾದರೂ ಕೊಟ್ಕೊಬೋದು, ಏನು ಪರವಾಗಿಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಡ್ರೆಸ್ಸು ಚೂಡಿ ಮೆಟೀರಿಯಲ್ಸಿಗೆ ನೀವು ಯಾವ ರೀತಿ ಬೇರೆ ಬೇರೆ ನೆಕ್ ಇಟ್ಕೊಳ್ತೀರೋ ಅದೇ ರೀತಿಯೇ ಈ ಅಂಬ್ರೆಲಾ ಟಾಪಿಗೂ ಸಹ ಇಟ್ಕೊಬೋದು. ಈಗ ಬ್ಯಾಕು ಮತ್ತು ಫ್ರಂಟ್ ಎರಡೂ ಪಾರ್ಟು ರೆಡಿ ಆಯಿತು. ಫ್ರೆಂಡ್ಸ್, ಇವಾಗ ನಾನು ಸ್ಯಾರಿಯಲ್ಲಿ ಅಂಬ್ರೆಲಾ ಡ್ರೆಸ್ ಅಂದರೆ ಬಾಡಿ ಪಾರ್ಟ್ ಮುಗ್ದಿದೆ. ಈಗ ಸ್ಯಾರಿ ಬಾಡಿ ಪಾರ್ಟ್ ಕೆಳಗೆ ಕೊಡುವಂಥ ಅಂಬ್ರೆಲಾನ ಕಟ್ ಮಾಡಿ ತೋರಿಸ್ತೀನಿ ಹೇಗಂತ ಹೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ಇಡೀ ಸ್ಯಾರಿ ಇಡೀ ಸ್ಯಾರಿಯಲ್ಲಿ ನಾನು ಇಷ್ಟನ್ನ ಇಷ್ಟು ಬಟ್ಟೆನ ತೆಗ್ಕೊಂಡು ಇಟ್ಕೊಂಡಿದ್ದೀನಿ. ಅಂದ್ರೆ ಒಂದು ಒಂದ್ ಮೀಟರ್ ಬಟ್ಟೆ ತೆಗ್ದಿಟ್ಕೊಂಡಿದ್ದೀನಿ. ಅಂದ್ರೆ ಇದು ಏನಕ್ಕೆ ಅಂತಂದ್ರೆ ಇಲ್ಲಿ ಬಾಡಿಗೆ ಇಷ್ಟು ಹದಿನಾಲ್ಕು ಇಂಚು ಕೊಡೋದಿಕ್ಕೆ ಈ ಬಟ್ಟೆ, ಮತ್ತೆ ಉಳಿದಿರೋ ಫುಲ್ ಸ್ಯಾರಿನ ನಾನು ಡ್ರೆಸ್ ಕಟಿಂಗ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಈ ಸ್ಯಾರಿನ ಫಸ್ಟು ಈ ರೀತಿ ಫೋಲ್ಡ್ ಮಾಡಬೇಕು. ಕರೆಕ್ಟಾಗಿ ಫೋಲ್ಡ್ ಮಾಡಿ ನಾಲ್ಕು ಫೋಲ್ಡ್ ಮಾಡ್ಕೊಬೇಕು. ನಂತರ ಫ್ರೆಂಡ್ಸ್, ಸ್ಯಾರಿ ಉಳಿದಿರೋ ಸ್ಯಾರಿನ ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಚೌಕಾಕಾರದಲ್ಲಿ ಫೋಲ್ಡ್ ಮಾಡಿಕೊಂಡು ಈ ಸ್ಯಾರಿಗೆ ಇಲ್ಲಿ ಒಂದ್ ಸೈಡು ತುಂಬಾ ಅಗ್ಲ ಬಾರ್ಡರ್ ಬಂದಿರೋದ್ರಿಂದ ಈ ರೀತಿ ಕ್ರಾಸಲ್ಲಿ ಹಾಕೊಬೇಕು. ಈ ಬಾರ್ಡ್ರು ಇದು ಕೆಳಗ್ ಬರುತ್ತೆ, ಅಂದ್ರೆ ಆ ಡ್ರೆಸ್ಸಿನ ಕೆಳಭಾಗದಲ್ಲಿ ಬರುತ್ತೆ, ಕಟಿಂಗ್ ಅಲ್ಲಿ ಹೋಗುತ್ತೆ, ಬಾರ್ಡರ್ ಬಂದ್ರೆ ಚೆನ್ನಾಗಾಗಲ್ಲ. ಈ ರೀತಿ ಶೇಪಲ್ಲಿ ಹಾಕೊಂಡಾಗ ಅಂಬ್ರೆಲಾ ಕಟಿಂಗು ಚೆನ್ನಾಗಿ ಬರುತ್ತೆ, ಅಂಬ್ರೆಲಾ ಡ್ರೆಸ್ ಸಹ ಚೆನ್ನಾಗಿ ಬರುತ್ತೆ. ಈಗ ಈ ರೀತಿ ಮಡ್ಚ್ಕೊಂಡಾದ್ಮೇಲೆ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಬಾಡಿ ಮೆಜರ್ಮೆಂಟ್ ನಾವು ಲೈನಿಂಗ್ ಅಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನ ಅದು ನಾಲ್ಕನೇ ಒಂದು ಭಾಗ ಮಾಡಿದಾಗ ಐದು ಇಂಚ್ ಬರುತ್ತೆ. ಐದು ಇಂಚನ್ನ ನಾವು ಈ ರೀತಿ ಎಲ್ಲ ಮಡ್ಚಿಟ್ಕೊಂಡು ಐದು ಇಂಚಿಗೆ ನಿಮ್ಗೆ ಏನಾದ್ರು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ಸಿದ್ರೆ ಅರ್ಧ ಇಂಚ್ ಜಾಸ್ತಿ ಇಟ್ಕೋಬೋದು, ಐದೂವರೆ ಇಂಚಿಗೆ. ಇಲ್ಲಿಂದ ನೋಡಿ, ಹಿಂಗೊಂದು ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಟೇಪನ್ನ ಫಸ್ಟು ಸ್ಟ್ರೈಟ್ ಆಗಿ ಹಿಡಿದೆ. ಮೂವತ್ತಾರು ಇಂಚು ಇಲ್ಲಿದೆ. ಹಾಗೆ ಟೇಪನ್ನ ಸ್ವಲ್ಪ ತಂದ್ಬಿಟ್ಟು ಮತ್ತೆ ಒಂದು ಮಾರ್ಕ್ ಮಾಡಿ. ಹಾಗೆ ಟೇಪನ್ನ ಸ್ವಲ್ಪ ಮುಂದೆ ತಂದ್ಬಿಟ್ಟು ಮಾರ್ಕ್ ಮಾಡಿ. ಹಾಗೆ ಟೇಪನ್ನ ಮುಂದೆ ತಂದ್ಬಿಟ್ಟು ಮಾಡಿ. ಹಾಗೆ ಟೇಪು ಮುಂದೆ ತನ್ನಿ. ಈಗ ಶೇಪ್ ಬರ್ತಾ ಹೋಯ್ತು. ಈ ಬಾರ್ಡರ್ ಏನಾದರೂ ಕಾಣತ್ತೆ ಅಂದ್ರೆ ನಾನು ಇದೇ ಪೀಸನ್ನೇ ಇಲ್ಲಿ ಅಟ್ಯಾಚ್ ಮಾಡ್ತೀನಿ. ಕರುವಲ್ಲಿ ಶೇಪನ್ನು ಕೊಟ್ಕೋಬೇಕು. ಈಗ ಕಟಿಂಗ್ ಮಾಡೋಣ ಫ್ರೆಂಡ್ಸ್. ಫಸ್ಟು ನಾವು ಇಲ್ಲಿ ಕಟ್ ಮಾಡಬೇಕು, ನಂತರ ಇಲ್ಲಿ ಕರು ಶೇಪಲ್ಲಿ ಕಟ್ ಮಾಡಬೇಕು ಮೂವತ್ತಾರು ಇಂಚಿಗೆ. ಈಗ ಅಂಬ್ರೆಲಾ ಟಾಪು ರೆಡಿ ಆಯಿತು ನೋಡಿ, ಈ ರೀತಿ ಬಂತು. ಇಲ್ಲಿ ಸೈಡಲ್ಲಿ ನಿಮಗೆ ಬಾರ್ಡ್ರು ಬೇಡ ಅಂತಂದರೆ ಕಟಿಂಗ್ ಮಾಡಿ ತಗೊಬೋದು. ಪ್ಲೈನ್ ಬರುತ್ತೆ ಕರೆಕ್ಟಾಗಿ. ಅಟ್ಯಾಚ್ ಮಾಡೋದು ಹೊಲಿಯೋದು ಹೇಗಂತೇಳಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್.
ಇವಾಗ ಡ್ರೆಸ್ಸಿನ ಬಾಡಿ ಪಾರ್ಟನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಲೈನಿಂಗ್ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಮೈನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಒಂದು ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಳಿ. ಇದು ಸಹ ಉಲ್ಟಾ ಫೋಲ್ಡ್ ಮಾಡೋದಿರುತ್ತೆ, ಇಲ್ಲ ಅಂದರೆ ನೀವು ಗೋಲ್ಡಿಂಗ್ ಗೋಲ್ಡನ್ ಪೈಪಿಂಗ್ ಸಹ ಕೊಟ್ಕೋಬೋದು. ನಾನು ಉಲ್ಟಾ ಪೈಪಿಂಗ್ ಮಾಡ್ತಾಯಿದ್ದೀನಿ. ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡೋದ್ರಿಂದ ಉಲ್ಟಾನೇ ಫೋಲ್ಡ್ ಮಾಡಿದೆ. ಈಗ ಬ್ಯಾಕು ಫ್ರಂಟು ಲೈನಿಂಗ್ ಅಟ್ಯಾಚ್ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ರೌಂಡ್ ಶೇಪಲ್ಲಿ ಗುಂಡು ಪಿನ್ ಬೇಕಾದರೆ ಹಾಕೊಳ್ಳಿ. ಗುಂಡು ಪಿನ್ ಹಾಕ್ಕೊಂಡು ರೌಂಡ್ ಶೇಪ್ ಉಲ್ಟಾ ಫೋಲ್ಡ್ ಮಾಡೋ ರೀತಿ ಯಾವ ರೀತಿ ಅಂತೇಳಿ ಹೇಳ್ಕೊಟ್ಟಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಒಂದು ಗುಂಡು ಪಿನ್ ಹಾಕೊಳ್ಳಿ ಜಾರತ್ತೆ ನಂಗಿದ್ರೆ. ರೌಂಡ್ ಶೇಪ್ ಸ್ಟಿಚ್ ಮಾಡಿಕೊಂಡು ನೀವು ಉಲ್ಟಾ ಫೋಲ್ಡ್ ಮಾಡಿದರೆ ಆಯಿತು. ನೀವು ಇಪ್ಪತ್ತು ನಿಮಿಷದಲ್ಲಿ ಈ ಡ್ರೆಸ್ಸನ್ನು ಸ್ಟಿಚ್ ಮಾಡಿ ಮುಗಿಸ್ಬೋದು ಫ್ರೆಂಡ್ಸ್, ಏನೂ ಕಷ್ಟ ಇಲ್ಲ. ನಾನು ಬಾಡಿ ಪಾರ್ಟ್ ಮಾತ್ರ ಲೈನಿಂಗ್ ಕೊಟ್ಟಿದ್ದೀನಿ, ಲಂಗಕ್ಕೆ ಲೈನಿಂಗ್ ಕೊಟ್ಟಿಲ್ಲ. ಆದರೆ ಟ್ರಾನ್ಸ್ಫರಿಂಗ್ ಇದ್ದರೆ ಲೈನಿಂಗ್ ಕೊಟ್ಕೋಬೋದು, ಆ ರೀತಿ ಏನು ಇರಲಿಲ್ಲ ಡ್ರೆಸ್ಸು. ಮತ್ತು ಲೈನಿಂಗ್ ಕೊಟ್ಟರೆ ತುಂಬ ಹೆವಿ ಅನಿಸುತ್ತೆ, ವೇರ್ ಮಾಡೋದಕ್ಕೂ ಸ್ವಲ್ಪ ಕಷ್ಟ ಅನಿಸುತ್ತೆ. ಇದು ಲೈಟ್ ವೆಯ್ಟ್ ಇತ್ತು, ಹಾಗಾಗಿ ನಾನು ಬಾಡಿ ಪಾರ್ಟಿಗೆ ಮಾತ್ರ ಕಾಟನ್ ಲೈನಿಂಗ್ ಕೊಟ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಲಂಗ ಅಂಬ್ರೆಲಾ ಲಂಗ ಡ್ರೆಸ್ಗೆ ಬೇಡ. ಇನ್ನೊಂದು ಡ್ರೆಸ್ ಯಾವಾಗಾದರೂ ಲೈನಿಂಗ್ ಹೇಗೆ ಅಟ್ಯಾಚ್ ಮಾಡೋದು ಅಂಬ್ರೆಲಾ ಡ್ರೆಸ್ಸಿಗೆ ಅಂತೇಳ್ಬಿಟ್ಟು ಹೇಳ್ಕೊಡ್ತೀನಿ.
ಫ್ರೆಂಡ್ಸ್, ಈಗ ಉಲ್ಟಾ ಫೋಲ್ಡ್ ಆದಮೇಲೆ ಒಂದು ಸ್ಟಿಚ್ಚು ಕೂಳೆ ಮೇಲೆ ಹೊಲಿಗೆ ಹಾಕಬೇಕು. ನಾನು ಲೇಸನ್ನು ಸಹ ಹಚ್ಚುತ್ತೀನಿ, ಫ್ರಂಟಿಗೆ ಮಾತ್ರ ಲೇಸ್ ಹಚ್ಚುತ್ತೀನಿ, ಚೆನ್ನಾಗಿ ಕಾಣಿಸೋಕ್ಕೆ ಗೋಲ್ಡ್ ಲೇ ಲೇಸ್ ಹಚ್ಚುತ್ತೀನಿ. ಈಗ ನೀಟಾಗಿ ಸುಕ್ಕಿಲ್ದ ಹಂಗೆ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಬೇಕು. ಫ್ರೆಂಡ್ಸ್, ಯಾರಾದರೂ ಕಸ್ಟಮರ್ ಅಂಬ್ರೆಲಾ ಡ್ರೆಸ್ ಹೊಲಿಯೋಕೆ ಕೊಟ್ಟರೆ ಮಿಸ್ ಮಾಡ್ಕೊಬೇಡಿ, ತಗೊಳ್ಳಿ. ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಇನ್ನು ಡಿಸೈನರ್ ಆಗಿ ಡ್ರೆಸ್ ಸ್ಟಿಚ್ ಮಾಡೋದ್ರಿಂದ ನೀವು ಹೆಚ್ಚು ಅರ್ನಿಂಗ್ಸ್ನ ಮಾಡ್ಬೋದು. ಯಾರಾದರೂ ಹಳೆ ಸ್ಯಾರಿ ಮಕ್ಕಳಿಗೆ ಹೊಲಿಸ್ತಾರೆ ಅಂದರೆ ನೀವು ಇನ್ನೂ ಡಿಸೈನರ್ ಆಗಿ ಸ್ಟಿಚ್ ಮಾಡಿಕೊಡಿ. ಮತ್ತು ನಾವು ಸಹ ಉಪಯೋಗಿಸೋಕ್ಕೆ ಹಳೆ ಸ್ಯಾರಿ ಇದ್ದರೆ ಈ ರೀತಿ ಡ್ರೆಸ್ಸನ್ನು ಸಹ ನಾವು ಸ್ಟಿಚ್ ಮಾಡ್ಕೋಬೋದು, ಚೆನ್ನಾಗಾಗತ್ತೆ. ಟಕ್ಸನ್ನು ಬೇಕಿದ್ದರೆ ಹಿಡ್ಕೊಬೋದು ಫ್ರೆಂಡ್ಸ್, ಇಲ್ಲ ಅಂದರೆ ಪ್ರಿನ್ಸೆಸ್ ಕಟ್ ಸಹ ಕೊಟ್ಕೋಬೋದು. ನಾನು ಟಕ್ಸ್ ಅಷ್ಟೇ ಹಿಡಿದೆ. ಬ್ಯಾಕು ಮತ್ತು ಫ್ರಂಟ್ ಎರಡಕ್ಕೂ ಟಕ್ಸ್ ಹಿಡ್ದಾದ್ಮೇಲೆ ಈಗ ಶೋಲ್ಡರ್ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಶೋಲ್ಡರ್ ಅಟ್ಯಾಚ್ ಮಾಡಿಕೊಂಡು ಕೆಳಗಡೆ ಅಂಬ್ರೆಲನ ಜಾಯಿಂಟ್ ಕೊಡಬೇಕು. ಚೆನ್ನಾಗಾಗಿತ್ತು ಫ್ರೆಂಡ್ಸ್ ಅಂಬ್ರೆಲಾ ಡ್ರೆಸ್ಸು. ನೋಡಿ, ಪೂರ್ತಿ ವಿಡಿಯೋ ನೋಡಿ, ಸ್ಟಿಚ್ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಅಂಬ್ರೆಲಾ ಡ್ರೆಸ್ ಫಿಟ್ಟಿಂಗ್ ಸಹ ನಾನು ಟಾಪ್ ಫಿಟ್ಟಿಂಗ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅದೇ ರೀತಿಯೇ ಫಿಟ್ಟಿಂಗ್ ಮಾಡೋದಿರುತ್ತೆ. ತುಂಬ ಈಸಿ ಇರುತ್ತೆ ಫಿಟ್ಟಿಂಗ್ ಮಾಡೋದು. ಫಸ್ಟು ನೀವು ಮಕ್ಕಳಿಗೆ ಹೊಲೀರಿ ಅಂಬ್ರೆಲಾ ಡ್ರೆಸ್ಸು, ಅದು ಕರೆಕ್ಟ್ ಆದ ತಕ್ಷಣ ನೀವು ಸ್ವಲ್ಪ ದೊಡ್ಡವರಿಗೆ ಹೊಲಿಬೋದು. ಈಗ ಅಂಬ್ರೆಲಾ ಟಾಪಿಗೆ ಸ್ಲೀವ್ ಅಟ್ಯಾಚ್ ಮಾಡಬೇಕಲ್ವ, ಸ್ಲೀವ್ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಫೋಲ್ಡಲ್ಲಿ ಸ್ಲೀವನ್ನು ಮಡ್ಚ್ಕೊಂಡು ಸ್ಲೀವ್ ಶೇಪನ್ನು ಕೊಟ್ಕೋಬೇಕು. ಒಂಬತ್ತು ಇಂಚು ಸ್ಲೀವಿನ ಉದ್ದ ಇಟ್ಕೊಂಡಿದ್ದೀನಿ ನಾನಿದೆ. ಈ ಗೋಲ್ಡನ್ ಬಾರ್ಡ್ರ್ ಏನು ಸ್ಲೀವಿಗೆ ಇಟ್ಕೊಳ್ತಿಲ್ಲ, ಗೋಲ್ಡನ್ ಬಾರ್ಡ್ರನ್ನ ಕಟ್ ಮಾಡಿ ತೆಗಿತೀನಿ. ಈಗ ಸ್ಲೀವ್ ಶೇಪ್ ಹಾಕೋಣ. ಸ್ಲೀವ್ ಶೇಪಿಗಿಂತ ಮುಂಚೆ ಬಾಡಿ ಪಾರ್ಟಲ್ಲಿ ಆರ್ಮೋಲ್ ಇರುತ್ತಲ್ಲ, ಅದನ್ನು ಹಿಡಿದು ನೋಡಿಕೊಳ್ಳ್ರಿ. ಯಾಕಂದರೆ ಅದು ಕರೆಕ್ಟಾಗಿ ಅಷ್ಟೇ ಕಟ್ ಮಾಡಿಕೊಂಡ್ರೆ ಮತ್ತೇನು ಹೆಚ್ಚು ಕಡಿಮೆ ಬರಲ್ಲ. ನೋಡಿ, ಈ ಥರ ಒಂದು ಶೇಪ್ ಕೊಟ್ಕೊಂಡು ನಾನು ಬಾ ಬಾರ್ಡರ್ ಏನು ಕೊಡ್ತಾ ಇಲ್ಲ, ಕಟ್ ಮಾಡಿಕೊಂಡು ಲೇಸನ್ನು ಕೊಡ್ತಾ ಇದ್ದೀನಿ. ಗೋಲ್ಡನ್ ಲೇಸ್ ಕೊಟ್ಟಿದ್ದೀನಿ, ಚೆನ್ನಾಗಿ ಕಾಣ್ತಾ ಇತ್ತು. ಸ್ಲೀವ್ ಕಟಿಂಗ್ ಆಯಿತು. ಈಗ ಸ್ಲೀವ್ನ ಡ್ರೆಸ್ಸಿಗೆ ಅಟ್ಯಾಚ್ ಮಾಡಬೇಕು. ಈ ಸ್ಯಾರಿಯಲ್ಲಿ ಯಾವುದು ಫ್ರಂಟು ಯಾವುದು ಬ್ಯಾಕು ಅಂತ ಗೊತ್ತಾಗ್ತಾ ಇರಲಿಲ್ಲ ಫ್ರೆಂಡ್ಸ್, ಸೇಮ್ ಸೇಮ್ ಇತ್ತು. ನೋಡ್ಕೊಳ್ತಾ ನೋಡ್ಕೊಳ್ತಾ ಹೊಲಿದೆ ನಾನು. ಡ್ರೆಸ್ಸು ತುಂಬ ಲೈಟ್ ವೆಯ್ಟಾಗಿ ಚೆನ್ನಾಗಿ ಬಂದಿತ್ತು, ಖುಷಿ ಆಗ್ತಿತ್ತು ಹಾಕೊಳ್ಳೋಕ್ಕೆ.
ಈ ಥರ ತೋಳಿನ ತುದಿಯಲ್ಲಿ ಮಡಚಿ ಹೊಲಿಬೋದು, ಇಲ್ಲ ಅಂತಂದರೆ ಪೈಪಿಂಗ್ ಸಹ ಕೊಡ್ಬೋದು, ಇಲ್ಲ ಲೇಸ್ ಆದರೂ ಕೊಡ್ಬೋದು, ನಿಮ್ಮ ಚಾಯ್ಸ್ ಆಗಿರುತ್ತೆ. ಈಗ ಸ್ಲೀವ್ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೀವು ಶೋಲ್ಡರಿಂದ ಶೋಲ್ಡರಿಗೆ ಸ್ಲೀವ್ ಅಟ್ಯಾಚ್ ಮಾಡ್ಬೋದು, ಇಲ್ಲಾಂದರೆ ಪೂರ್ತಿಯಾಗಿ ಸ್ಲೀವ್ನ ಹಿಡ್ಕೊಂಡು ಅಟ್ಯಾಚ್ ಮಾಡ್ಬೋದು. ನಾನು ಶೋಲ್ಡರಿಂದ ಶೋಲ್ಡರಿಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ತುಂಬ ಈಸಿ ಇತ್ತು ಫ್ರೆಂಡ್ಸ್. ನಾನು ಇಪ್ಪತ್ತು ನಿಮಿಷದಲ್ಲಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ದೆ ಈ ಟಾಪನ್ನು. ಯಾರೇ ಕಸ್ಟಮರ್ ಕೊಟ್ಟರು ತಗೊಳ್ಳಿ, ಸ್ಟಿಚ್ ಮಾಡಿ. ಈ ಅಂಬ್ರೆಲಾ ಟಾಪಿಗೆ ಫ್ರಂಟಲ್ಲಿ ಡಿಸೈನ್ ಮಾಡಿ ಸಹ ಸ್ಟಿಚ್ ಮಾಡ್ಬೋದು. ನಾವು ಬ್ಲೌಸಿಗೆಲ್ಲ ಬ್ಯಾಕ್ ನೆಕ್ ಡಿಸೈನ್ ಮಾಡ್ತೀವಲ್ಲ, ಹಾಗೆ ಫ್ರಂಟಲ್ಲಿ ಮಾಡ್ಬೋದು ಡಿಸೈನು, ತುಂಬ ಚೆನ್ನಾಗಿರುತ್ತೆ. ಸ್ಲೀವಿಗೆ ಸಹ ಡಿಸೈನ್ ಮಾಡ್ಬೋದು. ನನ್ನ ಇನ್ನು ಮುಂದಿನ ವಿಡಿಯೋದಲ್ಲಿ ಅಂಬ್ರೆಲಾ ಡ್ರೆಸ್ಸಿಗೆ ಯಾವ ರೀತಿ ಡಿಸೈನ್ ಎಲ್ಲ ಹೊಲಿಬೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ನೋಡಿ, ಸ್ಲೀವ್ ಅಟ್ಯಾಚ್ ಆಯಿತು. ಈಗ ಸ್ಲೀವ್ ಅಟ್ಯಾಚ್ ಆದಮೇಲೆ ನಾನು ನೆಕ್ಕಿಗೆ ಮತ್ತು ಸ್ಲೀವಿಗೆ ಲೇಸನ್ನು ಕೊಡ್ತೀನಿ. ಆಗ ಲುಕ್ಕು ಚೆನ್ನಾಗಿರುತ್ತೆ. ನೋಡಿ, ಎಷ್ಟಿದೆ ನಮ್ಮ ಕೈ ತೋಳಿನ ಸುತ್ತಳತೆ ಅಂತೇಳಿ ಇಟ್ಕೊಂಡು ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಯಾಕಂದರೆ ಲೇಸು ಸುಮ್ಮನೆ ವೇಸ್ಟ್ ಮಾಡಬಾರ್ದು, ಎಷ್ಟು ಬೇಕೋ ಅಷ್ಟನ್ನೇ ಕೊಡಬೇಕು. ಗೋಲ್ಡನ್ ಲೇಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಗೋಲ್ಡನ್ ಪ್ಯಾಂಟ್ ಈ ಟಾಪಿಗೆ ಸೂಟ್ ಆಗುತ್ತೆ. ಎರಡೂ ಸ್ಲೀವಿಗೂ ಸಹ ಗೋಲ್ಡನ್ ಲೇಸನ್ನು ಕೊಟ್ಟೆ. ನಾವು ಕರೆಕ್ಟಾಗಿ ಮೆಜರ್ಮೆಂಟ್ ತಗೊಂಡು ಸ್ಟಿಚ್ ಮಾಡಬೇಕು. ಯಾಕಂದರೆ ಕಸ್ಟಮರು ಮತ್ತೆ ಸ್ಟಿಚ್ ಮಾಡಿ ಕೊಟ್ಟ ಮೇಲೆ ಮತ್ತೆ ಆಲ್ಟ್ರೇಷನ್ ಅಂತ ತಂದರೆ ಕಷ್ಟ ಆಗುತ್ತೆ. ಈಗ ನಾನು ಸ್ಲೀವ್ ಎರಡಕ್ಕೂ ಲೇಸ್ ಕೊಟ್ಟಾಯಿತು. ಈಗ ನೋಡಿ, ಬಾಡಿ ಪಾರ್ಟಲ್ಲಿ ಬ್ಲೌಸ್ ಒಂದು ಬಾಡಿ ಪಾರ್ಟ್ ಬರ್ತಲ್ಲ, ಅಲ್ಲಿ ಮಧ್ಯಕ್ಕೆ ಒಂದು ಕಚ್ಚಾಕಿ ಅಥವಾ ಗೆರೆ ಹಾಕ್ಕೊಂಡು ಅಂಬ್ರೆಲಾ ಕಟ್ ಮಾಡಿದ್ವಲ್ಲ, ಆ ಲಂಗದ ಪೀಸನ್ನು ಕರೆಕ್ಟಾಗಿ ಮಧ್ಯ ಸೆಂಟ್ರ್ ತಲ ಸೆಂಟ್ರಿಗೇ ಕೊಟ್ಟು ಮಾರ್ಕ್ ಮಾಡಿ ಸೆಂಟ್ರಿಗೇನೆ ಸ್ಟಿಚ್ ಮಾಡ್ಕೋಬೇಕು. ಯಾಕಂದರೆ ಸೈಡಲ್ಲಿ ಗೋಲ್ಡನ್ ಬಟ್ಟೆ ಇದೆ, ಅದನ್ನು ಕಟ್ ಮಾಡಿ ತೆಗಿಯೋಕ್ಕಾಗತ್ತೆ. ನಾವು ಸೆಂಟ್ರ್ ಪಾಯಿಂಟ್ ಸೆಂಟ್ರಿಗೆ ಕೊಡಬೇಕು, ಇಲ್ಲ ಅಂದರೆ ಟಾಪು ವ್ಯತ್ಯಾಸ ಬರೋ ಸಾಧ್ಯತೆ ಇರುತ್ತೆ. ನೋಡಿ, ಕರೆಕ್ಟಾಗಿ ಬರುತ್ತೆ. ಮಧ್ಯೆ ಕಚ್ಚಿ ಹಾಕ್ಕೊಂಡು ಹೊಲಿಯೋದ್ರಿಂದ ಟಾಪು ಕರೆಕ್ಟ್ ಆಗುತ್ತೆ. ಈಗ ನೋಡಿ, ಈ ಕಡೆಯಿಂದ ಅರ್ಧ ಅಟ್ಯಾಚ್ ಮಾಡ್ತಾ ಇದ್ದೀನಿ ಅಂಬ್ರೆಲಾ ಡ್ರೆಸ್ಸಿಗೆ, ಆ ಕಡೆಯಿಂದ ಅರ್ಧ, ಈ ಕಡೆಯಿಂದ ಅರ್ಧ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನಂತರ ಪೂರ್ತಿ ಫಿಟ್ಟಿಂಗ್ ಆದಮೇಲೆ ಇನ್ನೊಂದು ಸ್ಟಿಚ್ಚು ಪೂರ್ತಿ ಹಾಕ್ಬೋದು. ನಾನು ಈ ಅಟ್ಯಾಚ್ ಮಾಡ್ದಲ್ಲಿ ಲೇಸನ್ನು ಕೊಟ್ಟೆ, ಚೆನ್ನಾಗಿ ಕಾಣಲಿ, ಗ್ರ್ಯಾಂಡಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಫ್ರಂಟಲ್ಲಿ ಮಾತ್ರ ಲೇಸನ್ನು ಕೊಟ್ಟೆ. ನೋಡಿ ಫ್ರೆಂಡ್ಸ್, ಆಯಿತು, ಜಾಯಿಂಟ್ ಆಯಿತು. ಅಂಬ್ರೆಲಾ ಡ್ರೆಸ್ ಎಷ್ಟು ಬೇಗ ಮುಗೀತು ಅಂತ ಹೇಳಿ.
ಇದು ಏನಿಲ್ಲ ಫ್ರೆಂಡ್ಸ್, ಬಾಡಿ ಪಾರ್ಟ್ ರೆಡಿ ಮಾಡಿಕೊಂಡು ಲಂಗ ಲಂಗದನ್ನ ಅಟ್ಯಾಚ್ ಮಾಡಿದ್ರೆ ಆಯಿತು. ನೋಡಿ, ಲಂಗದ್ದು ಅಂಬ್ರೆಲಾ ಲಂಗಕ್ಕೆ ಲೈನಿಂಗ್ ಕೊಡೋದಾದರೆ ನಾನು ಇನ್ನೊಂದು ವಿಡಿಯೋದಲ್ಲಿ ಲೈನಿಂಗ್ ಕೊಟ್ಟು ಹೊಲಿಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈಗ ಬಾಡಿ ಪಾರ್ಟಿಗೆ ಮಾತ್ರ ಲೈನಿಂಗ್ ಹಾಕಿ ಹೊಲಿದಿದ್ದೀನಿ ನೋಡಿ. ಆ ಕಡೆಯಿಂದ ಅರ್ಧ, ಈ ಕಡೆಯಿಂದ ಅರ್ಧ ಒಂದೊಂದು ಸ್ಟಿಚ್ ಹಾಕೊಂಡು ಪೂರ್ತಿ ಒಂದು ಉದ್ದ ಸ್ಟಿಚ್ಚು ಹಾಕ್ಬಿಟ್ರೆ ಅಂಬ್ರೆಲಾ ಸ್ಟಿಚ್ಚು ಮುಗಿಯುತ್ತೆ. ಫ್ರೆಂಡ್ಸ್, ನಿಮಗೆಲ್ಲ ಹೇಗೆ ಅನ್ನಿಸ್ತಿದೆ, ಈಸಿ ಅನ್ನಿಸ್ತಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ವ್ಯೂವರ್ಸ್ ಕೇಳಿದರು ಅಂಬ್ರೆಲಾ ಡ್ರೆಸ್ ಕಟ್ಟಿಂಗು ಸ್ಟಿಚಿಂಗು ಹಾಕಿ ಅಂತ. ನನಗೆ ತುಂಬ ದಿವಸ ಆಗಿತ್ತು, ಆಗ್ತಾನೇ ಇರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಈಗ ಅವರಿಗೋಸ್ಕರ ಈ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋನ ಹಾಕಿದ್ದೀನಿ ನೋಡಿ. ಎಕ್ಸ್ಟ್ರಾ ಈ ಥರ ಗೋಲ್ಡ್ ಬಟ್ಟೆ ಬರುತ್ತಲ್ಲ, ಅದನ್ನು ಕಟ್ ಮಾಡ್ಕೊಂಡು ತಕ್ಕೊಳ್ಳಿ. ಯಾಕಂದರೆ ಜಾಸ್ತಿ ಇತ್ತು ಮತ್ತು ಎಕ್ಸ್ಟ್ರಾ ಇದು ಬಂದರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ಫುಲ್ಲು ಪ್ಲೈನ್ ಬಂದ್ರೇ ಈ ಡ್ರೆಸ್ ಲುಕ್ಕು ಚೆನ್ನಾಗಿ ಕಾಣ್ ಕಾಣುತ್ತೆ. ಎಕ್ಸ್ಟ್ರಾ ಗೋಲ್ಡ್ ಬಂದಿರುತ್ತಲ್ಲ, ಅಲ್ಲಿ ಎರಡೂ ಕಡೆನೂ ಸಹ ಅಷ್ಟೇ ಎಕ್ಸ್ಟ್ರಾ ಗೋಲ್ಡ್ ಬಂದೈತೆ, ಕಟ್ ಮಾಡಬೇಕು. ಈಗ ಕರೆಕ್ಟಾಗಿ ಸುತ್ತ ಒಂದು ಹೊಲಿಗೆ ಹಾಕಿ ನಂತರ ಫಿಟ್ಟಿಂಗನ್ನು ಮಾಡಬೇಕು. ಫಿಟ್ಟಿಂಗ್ ನೋಡಿ ಫ್ರೆಂಡ್ಸ್, ನನ್ನ ಎದೆ ಸುತ್ತಳತೆ ಮೂವತ್ತೆರಡು ಇಂಚು, ಅದನ್ನು ಅರ್ಧ ಮಾಡಿದ್ರೆ ಹದಿನಾರು ಇಂಚು. ಹದಿನಾರು ಇಂಚಿಗೆ ನಾನು ರೆಡಿ ಮಾಡ್ಕೊಬೇಕು. ಆ ಕಡೆ ಎರಡು ಇಂಚು, ಈ ಕಡೆ ಎರಡು ಇಂಚುನ ಮಾರ್ಕ್ ಮಾಡಿದ್ರೆ ಹದಿನಾರು ಇಂಚು ಮಧ್ಯದಲ್ಲಿ ಉಳಿಯುತ್ತೆ. ಅದೇ ಫಿಟ್ಟಿಂಗ್ ಅಳತೆ ಆಗಿರುತ್ತೆ. ಈಗ ಸೊಂಟ ಸೊಂಟ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು, ಅಂದರೆ ಹದಿನೈದೂವರೆ ಏನೋ ಬರುತ್ತೆ, ಹದಿನೈದೂವರೆ ಹದಿನೈದು ಏನೋ ಬರುತ್ತೆ. ಇದೇ ರೀತಿ ಮೇಲೆ ಎದೆಯಲ್ಲಿ ಹೇಗೆ ನೀವು ಎರಡೆರಡು ಇಂಚು ಫಿಟ್ಟಿಂಗ್ ಮಾಡಿಕೊಂಡ್ರೋ ಹಾಗೆ ಸೊಂಟದಲ್ಲೂ ಸಹ ಎರಡೆರಡು ಇಂಚು ಫಿಟ್ಟಿಂಗ್ ಮಾಡಿಕೊಂಡು ನಿಮ್ಮ ಫಿಟ್ ಅಳತೆ ಹದಿನೇಳು ಬರುತ್ತಾ, ಹದಿನಾಲ್ಕು ಬರುತ್ತಾ, ಹದಿನೈದು ಬರುತ್ತಾ ಅಷ್ಟು ಇಟ್ಕೋಬೋದು. ಎದೆ ಸುತ್ತಳತೆಗಿಂತ ಸೊಂಟ ಸ್ವಲ್ಪ ಸಣ್ಣ ಇರುತ್ತೆ. ನಾವು ಎದೆಗೆ ಎರಡು ಇಟ್ಟರೆ ಸೊಂಟಕ್ಕೆ ಎರಡೂವರೆ ಇಂಚು ಗ್ಯಾಪನ್ನು ಬಿಡಬೇಕು, ಆಗ ಶೇಪು ನೀಟಾಗಿ ಬರುತ್ತೆ. ನೋಡಿ, ಸ್ಲೀವಿಂದ ಕರೆಕ್ಟಾಗಿ ಬಂದಿತ್ತು. ನನಗೂ ಸಹ ಕರೆಕ್ಟಾಗಿ ಆಗಿತ್ತು, ಆದರೆ ಸ್ವಲ್ಪ ಆರ್ಮೋಲಲ್ಲಿ ಟೈಟ್ ಆಗಿತ್ತು. ಮತ್ತು ಬಿಚ್ಚಿಬಿಟ್ಟು ಕರೆಕ್ಟಾಗಿ ಮಾಡಿದೆ. ಮೂರು ಮೂರು ಸ್ಟಿಚ್ಚನ್ನು ಹಾಕಬೇಕು. ಈಗ ಲಾಂಗ್ ಸೇರಿಸೋದು, ಅಂಬ್ರೆಲಾ ಟಾಪಿಂದ ಕೆಳಗೆ ತನಕನೂ ಸಹ ಸ್ಟಿಚ್ ಮಾಡಬೇಕು. ನೋಡಿ ಎಷ್ಟು ಬೇಗ ಟಾಪ್ ಫಿನಿಶ್ ಆಯಿತು ಅಂತ ನೋಡಿ ಫ್ರೆಂಡ್ಸ್, ಖುಷಿ ಆಗ್ತಾಯಿತ್ತು, ಬೇಗ ಆಯಿತು. ನಾವು ಅಂಬ್ರೆಲಾ ಡ್ರೆಸ್ ಎಲ್ಲ ಸ್ಟಿಚ್ಚಿಗೆ ಬಂದರೆ ಬಿಡಲ್ಲ, ಮಾಡಿಕೊಡ್ತೀವಿ. ಈಗ ಮೂರು ಮೂರು ಸ್ಟಿಚ್ ಸೈಡಲ್ಲಿ ಹಾಕ್ಬೋದು. ಈಗ ಲಂಗಕ್ಕೆ ಹೊಲಿಗೆ ಹಾಕ್ತಾಯಿದ್ದೀವಿ. ಅಂಬ್ರೆಲಾ ಡ್ರೆಸ್ಸಿನ ತುದಿಗೆ ಜಿಗ್ಜಾಗ್ ಮಾಡಿಸಿದ್ರೆ ತುಂಬ ಚೆನ್ನಾಗಾಗತ್ತೆ. ಜಿಗ್ಜಾಗ್ ಮಾಡಿಸಿ ಜಿಗ್ಜಾಗ್ ಮಾಡಿಸಿದ್ರೆ ಲುಕ್ ಬರುತ್ತೆ ಡ್ರೆಸ್ಸಿಂದು.
ಹಾಗೆ ಮಡಚಿ ಹೊಲ್ಕೊಟ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಇವಾಗ ಡ್ರೆಸ್ ರೆಡಿ ಆಯಿತು. ಫಿಟ್ಟಿಂಗ್ ಅಳತೆ ಎಲ್ಲ ಹಾಕಾದ್ರ ಮೇಲೆ ಡ್ರೆಸ್ಸು ಆಯಿತು. ಈಗ ನೋಡಿ, ತುದಿಗೆ ಜಿಗ್ಜಾಗ್ ಮಾಡಿಸ್ಬೇಕು. ಮಡ್ಚಿ ಹೊಲಿಯಲ್ಲ ನಾನು, ಯಾಕಂದರೆ ಚೆನ್ನಾಗಿ ಕಾಣಬೇಕು ಅಂದರೆ ಜಿಗ್ಜಾಗ್ ಮಾಡಿಸ್ಬೇಕು. ಫ್ರೆಂಡ್ಸ್, ರೆಡಿ ಆಗಿದೆ ನೋಡಿ. ಈ ರೀತಿ ಆಗಿತ್ತು, ತುಂಬ ಚೆನ್ನಾಗಾಗಿತ್ತು. ನನಗಂತೂ ಲೈಟ್ ವೇಟ್ ಆಗಿ ಚೆನ್ನಾಗಿತ್ತು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ. Bye friends.